ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ತುಳಸೀ ದೇವ್ಯೈ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ನಮ್ಮ ಮನೆಗೆ ನಮಗೆ ಆಗಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಏನು ಮಾಡಬೇಕು? ನಮ್ಮ ಹಿಂದಿನವರೆಲ್ಲರೂ ಹೇಳಿದರು, ಗತಿಸಿ ಹೋದಂತಹ ಎಷ್ಟೋ ಜನರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮನೆಯ ಮುಂಭಾಗದಲ್ಲಿ ಒಂದು ತುಳಸಿ ಗಿಡ ಇದ್ದರೆ, ನಗನಗತಾ ಇದೆ ಅಂತ ಆದರೆ ಆ ಮನೆಗೆ ಯಾವುದೇ ರೀತಿಯಂತಹ ಕಂಟಕಗಳು ಇರೋದಿಲ್ಲ, ಭೂತ ಪ್ರೇತ ಪಿಶಾಚಾದಿ ಭಯಗಳೂ ಇರೋದಿಲ್ಲ ಹೇಳುವಂತಹದ್ದನ್ನು ಸತ್ಯವನ್ನು ಕಂಡುಕೊಂಡವರು ಬಹಳ ಜನ ಇದ್ದಾರೆ. ನಿಜ ಹೇಳಿ ನಂಬಿದವರು ಬಹಳ ಜನ ಇದ್ದಾರೆ. ಅನುಷ್ಠಾನಕ್ಕೆ ತಂದುಕೊಂಡವರು ಬಹಳ ಜನ ಇದ್ದಾರೆ. ಮನೆಯ ಮುಂಭಾಗದಲ್ಲಿ ಒಂದು ತುಳಸಿ ಗಿಡ, ಇದು ಪರಮ ಪವಿತ್ರವಾಗಿರ್ತಕ್ಕಂತಹದ್ದು, ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸ್ತದೆಯಂತೆ. ಅನುಭವದ ಮಾತು ಹೌದು. ತುಳಸಿ ಗಿಡ ಯಾವಾಗಲೂ ನಲಿ ನಲಿತಾ ಇರಬೇಕು, ನಳನಳಿಸ್ತಾ ಇರಬೇಕು, ಎಲೆಗಳು ಹಸಿರು ಹಸಿರಾಗಿರ್ಬೇಕು, ಕುಡಿಗಳು ಸುಂದರವಾಗಿರಬೇಕು, ಕುಡಿಗಳು ಹೂವನ್ನು ಬಿಟ್ಟಿರಬೇಕು. ಅಂತಹ ತುಳಸಿ ಗಿಡಗಳು ಮನೆಯಲ್ಲಿ ಸರ್ವಶ್ರೇಷ್ಠವಾದಂತಹ ಫಲವನ್ನು ಕೊಡ್ತಾವೆ. ಮನೆಯಲ್ಲಿರ್ತಕ್ಕಂತಹ ಕಾರ್ಮೋಡವನ್ನು ಹೋಗಲಾಡಿಸ್ತಿದೆಯಂತೆ. ಹೀಗಾಗಿ ತುಳಸಿ ಗಿಡದ ಪೂಜೆ ಪುನಸ್ಕಾರಗಳು ಅತ್ಯಂತ ಶ್ರೇಷ್ಠ ಅಂತ ಹೇಳಿದ್ದಾರೆ ಸುಮಂಗಲಿಯರಿಗೆ, ಪತಿವ್ರತಿಯರಿಗೆ, ತಾಯಂದಿರಿಗೆ. ತುಳಸಿ ಗಿಡ ಇದು ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆಯಲ್ಲಿ ಸದಾ ಕಂಗೊಳಿಸ್ತಾ ಇರ್ತದೆ. ನಿತ್ಯ ನೀವು ನೀರನ್ನು ಎರೀತಾ ಇರ್ತೀರಿ, ಅರಿಶಿನ ಕುಂಕುಮವನ್ನು ಹಾಕ್ತೀರಿ, ಪೂಜೆ ಧೂಪ ಬೆಳಗ್ತೀರಿ, ಪೂಜೆ ಮಾಡ್ತೀರಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಿ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತೀರಿ. ತುಳಸಿ ಗಿಡ ಇದ್ದಕ್ಕಿದ್ದಾಗೆ ಒಣಗಲಿಕ್ಕೆ ಆರಂಭ ಆಗೋಯ್ತು, ತುಳಸಿ ಗಿಡ ಸತ್ವವನ್ನು ಕಳ್ಕೊಳ್ತಾ ಇದೆ, ಎಲೆಗಳು ಬಾಡಿ ಹೋಗ್ತಾ ಇದೆ, ಕದುರುಗಳು ತನ್ನಿಂತಾನೇ ಒಣಗಿ ಹೋಗ್ತಾ ಇದೆ, ತುಳಸಿ ಗಿಡದಲ್ಲಿ ಕೊಂಬೆಗಳೆಲ್ಲವೂ ಸಹಿತವಾಗಿ ಕಪ್ಪಾಗಲಿಕ್ಕೆ ಆರಂಭವಾಯಿತು, ಅಥವಾ ರೆಂಬೆ ಕೊಂಬೆಗಳು ಒಣಗಲಿಕ್ಕೆ ಆರಂಭವಾಯಿತು. ತತ್ಕ್ಷಣದಲ್ಲಿ ನೀವು ಎಚ್ಚೆತ್ಕೊಳ್ಬೇಕು. ಏನೋ ಒಂದು ತೊಂದರೆ ಇದೆ, ಮನೆಗೆ ಆಗುವಂತಹ ತೊಂದರೆಯನ್ನ, ಮನುಷ್ಯನಿಗೆ ಆಗುವಂತಹ ತೊಂದರೆಯನ್ನ ತುಳಸಿ ಗಿಡ ನಮಗೆ ಸೂಚನೆಯನ್ನು ಕೊಡ್ತದೆ. ಯಾರದ್ದಾದರೂ ದೃಷ್ಟಿ ಬಿತ್ತು, ಯಾರು ಏನಾದ್ರು ತೊಂದರೆ ತಾಪತ್ರಯ ಮಾಡಿದ್ರೆ ನಿಮ್ಮ ಮನೆಗೆ, ಯಾರಾದರೂ ನಿಮ್ಮ ನಿಮ್ಮನ್ನು ಕುರಿತಾಗಿ ಅನಿಷ್ಟವಾಗಿರತಕ್ಕಂತಹ ಕೆಲವು ಈ ಮಂತ್ರ ಮಾಟ ಕುತ್ಸಿತ ಮನೋಭಾವದಿಂದ ಮಾಡತಕ್ಕಂತಹ ಕುತ್ಸಿತ ವಸ್ತುಗಳು ಇತ್ಯಾದಿಗಳ ಮೂಲಕವಾಗಿ ಏನಾದ್ರು ಮಾಡಿದ್ರು, ತತ್ಕ್ಷಣದಲ್ಲಿ ತುಳಸಿ ಇದ್ದಕ್ಕಿದ್ದಾಗೆ ಒಣಗಲಿಕ್ಕೆ ಆರಂಭವಾಗ್ತದೆ, ಇದ್ದಕ್ಕಿದ್ದಾಗೆ ಬತ್ತಿ ಹೋಗ್ತದೆ, ಇದ್ದಕ್ಕಿದ್ದಾಗೆ ಎಲೆಗಳು ಉದುರಿ ಹೋಗ್ತದೆ, ಇದ್ದಕ್ಕಿದ್ದಾಗೆ ಕಡ್ಡಿಗಳು ನಮಗೆ ಎದ್ದು ಕಾಣಿಸ್ತದೆ, ಒಣಗಿದ ಕಡ್ಡಿಗಳಾಗಿ ಕಾಣಿಸ್ತದೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ನಾವು ಜಾಗೃತರಾಗೋದು ಹೇಗೆ? ಇದೇನಾದರೂ ನೀವು ದರ್ಶನ ಮಾಡಿಕೊಂಡ್ರಿ, ನೋಡಿದ್ರಿ ಅಂತ ಆದರೆ ತತ್ಕ್ಷಣದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ನಿಮ್ಮ ಮನೆಯ ತುಳಸಿಯನ್ನು ಬದಲಾಯಿಸಬೇಕು. ಅಥವಾ ನಿಮ್ಮ ಮನೆಯ ತುಳಸಿ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಹೋದಾಗೆ ಅದರ ಅಡಿಭಾಗದಲ್ಲಿ ಒಂದು ನಾಣ್ಯವನ್ನು ಹಾಕಿ ನೀವು ನೆಡಬೇಕು. ತುಳಸಿಯನ್ನ ಭದ್ರವಾಗಿ, ಸುಭದ್ರವಾಗಿ, ಸುಂದರವಾಗಿ ನೀವು ಪೋಷಣೆಯನ್ನು ಮಾಡಿದರೆ ಆಗ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಬರೋದಿಲ್ಲ. ತುಳಸಿಯಿಂದ ಆಚೆಗೆ ಹೋಗ್ಬಿಡ್ತದೆ, ಗೇಟಿನಿಂದ ಹೊರಗಿರ್ತವೆ, ಒಳಭಾಗಕ್ಕೆ ಬರೋದಿಲ್ಲ. ಯಾರ ಮನೆಯಲ್ಲಿ ತುಳಸಿ ಗಿಡ ಇದೆಯೋ ಆ ತುಳಸಿಯ ಮುಂಭಾಗಕ್ಕೆ ನಕಾರಾತ್ಮಕ ಶಕ್ತಿಗಳು ಓಡಾಡೋದಿಲ್ಲ, ಸಂಚಾರವನ್ನು ಮಾಡೋದಿಲ್ಲ. ಯಾರ ಮನೆಯಲ್ಲಿ ಈ ಕೃಷ್ಣ ತುಳಸಿ ಆಗಿರಲಿ, ರಾಮ ತುಳಸಿ ಆಗಿರಲಿ, ಈ ಎರಡೂ ತುಳಸಿಗಳಿಗೂ ಬಹಳಷ್ಟು ಮಹತ್ವ ಇದೆ. ಅದರಲ್ಲೂ ರಾಮ ತುಳಸಿಗೆ ಕ್ಕಿಂತಲೂ ಕೃಷ್ಣ ತುಳಸಿಗೆ ಅತ್ಯಂತ ಮಹತ್ವ. ಇದನ್ನ ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ದೀರಿ, ಆಗ ನಿಮಗೆ ಯಾವುದೇ ರೀತಿಯಲ್ಲೂ ಸಹಿತವಾಗಿ ಮಹಾರೋಗವಾಗಿರಲಿ, ಮಹಾ ಅರಿಷ್ಟವಾಗಿರಲಿ, ಮಹಾ ಸಂತಾಪವಾಗಿರಲಿ ಅಥವಾ ಮಹಾ ಸಾಂಪತ್ತಿಕ ವಿಷಯದಲ್ಲಿ ಕಷ್ಟವಾಗಿರಲಿ ಬರುವುದಿಲ್ಲ. ಇದನ್ನೆಲ್ಲ ಹೋಗಲಾಡಿಸುವಂತಹ ಶಕ್ತಿ ತುಳಸಿ ಮಾತೆಯಲ್ಲಿದೆ. ಆದ್ದರಿಂದಲೇ ಆ ತುಳಸಿ ತಾಯಿ ಸ್ವರೂಪಳು, ದೇವಿ ಸ್ವರೂಪಳಾಗಿರ್ತಕ್ಕಂಥವಳು. ಆದ್ದರಿಂದ ತುಳಸಿ ದೇವಿಯನ್ನು ಪ್ರತಿನಿತ್ಯವೂ ಪೂಜಿಸುವುದರಿಂದ, ಅರ್ಚಿಸುವುದರಿಂದ ನಿಮಗೆ ಬರುವಂತಹ ಬಂದಿರತಕ್ಕಂತಹ ಎಲ್ಲ ಕಷ್ಟ ದೋಷಗಳು ಪರಿಹಾರವಾಗಿ ಸುಖವನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು ತುಳಸಿ ಮಾತೆಯಿಂದ. ಇವತ್ತಿನ ದಿವಸ ನೀವು ಹೇಳಬೇಕಾಗಿರ್ತಕ್ಕಂತಹ ಮಂತ್ರ ಯಾವುದಾಗಿದ್ರೆ ಶ್ರೀ ತುಳಸಿ ದೇವಿಯೈ ನಮಃ. ಇದೇ ಮಂತ್ರವನ್ನ ಯಥಾಮತಿ ಯಥಾಯೋಗ್ಯ ಯಥಾಸಾಧ್ಯ ಮಾಡ್ಕೊಳ್ಳಿ. ಯಾವುದೇ ರೀತಿಯಂತಹ ಕಷ್ಟ ದೋಷಗಳಿದ್ರೂ ಅದೆಲ್ಲವೂ ಪರಿಹಾರವಾಗಿ ಸುಖವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ ತಾಯಿಯಾದಂತಹ ತುಳಸಿ ದೇವಿಯಿಂದ. ಶುಭಮಸ್ತು. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ. ಶುಭವಾಗಲಿ, ಶುಭಮಸ್ತು.